ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ನಮ್ಮ ಹತ್ರ ಒಂದು ಟಾಟಾ ಎಸಿ ಗಾಡಿ ಬಂದಿದೆ. ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮತ್ತು ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಹಾಕಿದ್ರು, ಸರ್ ಒಂದು ಟಾಟಾ ಎಸಿ ಗಾಡಿ ಇದ್ರೆ ನೋಡಿ ಕಡಿಮೆ ರೇಟಲ್ಲಿ ಅಂತ ಹೇಳಿ. ಈಗ ನಮ್ಮ ಹತ್ರ ಟಾಟಾ ಎಸಿ ಗಾಡಿ ಬಂದೈತಿ. ನೀವು ಫುಡ್ ವೆಹಿಕಲ್ಗೆ ಮತ್ತು ಕ್ಯಾಂಟೀನ್ ಗಾಡಿಗೆ ಬೇಕಂತ ಹೇಳಿ ತುಂಬ ಅಂದರೆ ತುಂಬ ಮೆಸೇಜ್ ಹಾಕಿದ್ರೆ, ಅದಕ್ಕೋಸ್ಕರ ನಮ್ಮ ಹತ್ರ ಒಂದು ಗಾಡಿ ಬಂದೈತಿ. ತುಂಬ ಕಡಿಮೆ ರೇಟಿಗೆ ಅಂತೇನು ಇಲ್ಲ, ಅಷ್ಟು ಮೀಡಿಯಮ್ದಾಗ ರೇಟ್ದಾಗ ಕೊಡಾಕತ್ತಾರ. ಇದು ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿಮೂರು ಆಗಿರ್ತೈತಿ. ಓನರ್ ಆಲ್ರೆಡಿ ಐದು ಆಗಿರೋ, ತೊಗೊಳೋರು ಆರನೇ ಓನರ್ ಆಗ್ತಾರೆ. ಎರಡು ಲಕ್ಷ ಮ್ಯಾಗೆ ಚಿಲ್ಲರೆ ಗಾಡಿ ರನ್ನಿಂಗ್ ಆಗಿದೆ ಅಂತೆ. ಗಾಡಿ ಆಕ್ಸಿಡೆಂಟು ಈ ಥರ ಏನೂ ಆಗಿಲ್ಲ ಅಂತೆ. ರೀಪೇಂಟ್ ಮಾತ್ರ ಗಾಡಿ ಆಗಿದೆ ಅಂತೆ. ಇದರ ರೇಟ್ ಬಂದುಬಿಟ್ಟು ಎಲ್ಲ ಗಾಡಿ ಏನೇನು ಎಲ್ಲ ವಿವರಣೆ ಏನೇನು ಹೇಳಿದರೆ, ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ನಾನು ಓನರ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಅವರು ಕೂಡ ನೀವು ಹೆಚ್ಚಿನ ಮಾಹಿತಿ ಸಂಪರ್ಕಿಸಬಹುದು. ನಿಮ್ಮದು ಇದೇ ಥರ ಗಾಡಿ ಸೇಲ್ಗಿತ್ತಂದ್ರೆ ನಮ್ಮದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಪೂರ್ತಿ ಗಾಡಿ ಎಂಡ್ ಮುಗಿಯೋ ತನಕ ನೋಡಿ, ನಮ್ಮ ವಾಟ್ಸಪ್ ನಂಬರ್ ಸಿಗುತ್ತೆ. ಆ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ಒಂದು ಹ್ಯಾಂಡ್ಸ್ ಮೆಸೇಜ್ ಹಾಕಿದ್ರೆ ಸಾಕು. ಏಳರಿಂದ ಎಂಟು ಫೋಟೋಸ್ ಮತ್ತು ನಾವು ನಿಮ್ಗೆ ನಾವೇ ನಿಮಗೆ ಕರೆ ಮಾಡ್ತೇವೆ. ನೀವೇನು ಕರೆ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಕರೆ ಮಾಡಿಬಿಟ್ಟು ಎಲ್ಲ ಗಾಡಿ ಡೀಟೇಲ್ಸ್ ಕೇಳಿ ಅಪ್ಲೋಡ್ ಮಾಡ್ತಿರ್ತೀನಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರದೇ ಗಾಡಿ ಇದ್ರೂ ಕೂಡ ಅವರಿಗೂ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. Golden Ratan vehicle YouTube ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿ ಮಾಡಿ ಮತ್ತು ನೋಟಿಫಿಕೇಶನ್ ಕೂಡ ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಎಲ್ಲ ಶೇರ್ ಮಾಡಿ, ನಿಮ್ಮದು ಗಾಡಿ ಇದ್ದರೆ ಇದೇ ಥರ ಫೋಟೋ ಹಾಕಿ ಅಂತ ಕೇಳ್ಕೊತೀನಿ. ಇನ್ನು ಬನ್ನಿ, ಗಾಡಿ ಓನರ್ ಎಲ್ಲ ಏನೇನು ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹೇಳಿ ಸರ್.
ಸರ್, ಟಾಟಾ ಎಸಿ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಗೂಡ್ಸ್ ವೆಹಿಕಲ್ಲು, ಇದು ಸೇಲ್ಗೆ ಇದೆ, ನಿಮ್ಮದೇನಾ ಇದು?
ಹಾಂ, ನಮ್ಮದೇ ಸರ್, ಸೇಲಿಗೆ ಸರ್.
ಓಕೆ, ಏನೈತ್ರಿ ಮಾಡಲ್ಲ?
ಹದಿಮೂರು ರೀ.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹ್ಞೂ ರೀ.
ಓಕೆ, ಓನರ್ ಎಷ್ಟಾಗೈತ್ರಿ ಸರ್?
ಓನರ್ ನಾವು ಐದನೇದು ರೀ.
ಓಕೆ, ತೊಗೊಳೋರು ಆರನೇ ಓನರ್ ಆಗ್ತಾರ?
ಹೌದು ರೀ.
ರನ್ನಿಂಗ್ ಎಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ ಅದು ಭಾಳ ಓಡಿಲ್ಲ ಬಿಡಿರಿ ಸರ.
ಎಷ್ಟು ಹೊಡೈತೆ ರೀ?
ಅದು ಎರಡು ಚಿಲ್ಲರೆ ಓಡೈತೆ ರೀ.
ಓಕೆ ಸರ್, ರನ್ನಿಂಗ್ ಮೀಟರ್ ಚಲ್ತಿ ಐತ್ರಿ?
ಹಾಂ, ಚಾಲ್ತಿ ಐತೆ ರೀ.
ಓಕೆ ಸರ್, ಟೈರ್ ಕಂಡೀಷನ್ ರೀ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡು ಮತ್ತು ಸ್ಟೀಪ್ನಿ ಐದು ಟೈರ್?
ಹಾಂ, ಐದು ಟೈರ್ ಚಲೋ ಅದಾವೆ.
ಚಲೋ ರೀ, ಒಂದು ಐವತ್ತು ಪರ್ಸೆಂಟ್ ಐತ್ರಿ?
ಐವತ್ತು ಪರ್ಸೆಂಟ್ ಐತೆ ರೀ.
ಓಕೆ, ಮತ್ತು ಇಂಜನ್ ಕಂಡೀಷನ್, ಬಾಡಿ ಕಂಡೀಷನ್ ಯಾವ ಥರ ಐತ್ರಿ?
ಬಾಡಿ ಕಂಡೀಷನ್, ಬಾಡಿ ಹೊಸಾದು ಕಟ್ಸೀವಿ ರೀ ನಾವು. ಕಟ್ಟಿಸಿ ಈಗ ಒಂದು ಯಾ ಮೂರು ತಿಂಗ್ಳು ಆತು ರೀ. ಬಾಡಿ ಪೇಂಟಿಂಗ್ ಮಾಡ್ಸೀನಿ ರೀ ಗಾಡಿನ.
ಗಾಡಿ ಪೂರ್ತಿ ಪೇಂಟ್ ಆಗೈತ್ರಿ ಸರ್, ಬಾಡಿ ಅಷ್ಟೇ ಮಾಡಿರಿ?
ಇಲ್ಲ ರೀ, ಫುಲ್ ಪೇಂಟ್ ಮಾಡ್ಸೀನಿ ರೀ.
ಪೂರ್ತಿ ಮಾಡಿರಿ?
ಶೇಪ್ ಮಾಡಿಲ್ಲ ರೀ, ಹಿಂದೆ ಬಾಡಿ ಅಷ್ಟೇ ಮಾಡ್ಸೀವಿ ರೀ.
ಹ್ಞೂ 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 ಓಕೆ ಸರ್, ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, F C insurance?
ಏ ರನ್ನಿಂಗ್ ಐತೆ ಸರ.
F C insurance documents running ಐತ್ರಿ?
ಹಾಂ, ರನ್ನಿಂಗ್ ಐತೆ ಸರ್.
ಓಕೆ ಸರ್, ಸೀಟ್ ಕವರ್ದೆಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಸೀಟ್ ಕವರ್ ಒಂದು ಐವತ್ತು ಪರ್ಸೆಂಟ್ ಕವರ್ ಐತೆ ಸರ್.
ಓಕೆ, ಸಿಸ್ಟಮ್ ಐತೇನು ರೀ ಸರ್, ಮ್ಯೂಸಿಕ್ ಸಿಸ್ಟಮ್ ಗಾಡಿ ಒಳಗೆ?
ಒಂದು ಡಕ್ ಹಚ್ಚೇನಿ ಸರ್, ಒಂದು ಏಳು ಸಾವಿರದ್ದು.
ಹ್ಞೂ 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 ಓಕೆ, ಗಾಡಿ ಸಣ್ಣ ಪುಟ್ಟ ಮೇಲೆ ಕೆಲಸ, ಆಕ್ಸಿಡೆಂಟ ಇದು ಕೇಸಸ್ ಈ ಥರ ಏನಿಲ್ಲ ರೀ ವೆಹಿಕಲ್ ಮ್ಯಾಗ?
ಏನು ಏನಿಲ್ಲ ಸರ್.
ಓಕೆ, ನಿಮ್ಮ ಕೈಯಾಗ ಮೈಲೇಜ್ ಏನು ಕೊಡ್ತದೆ ಸರ್ ಪ್ರೆಸೆಂಟ್ ಇವಾಗ?
ಈಗ ಒಂದು ಅರವತ್ತು ಎಪ್ಪತ್ತು ಕೊಡ್ತೈತೆ ರೀ.
ಸರ್, ಎವರೇಜು?
ಎವ್ರೇಜ್ ರೀ.
ಮೈಲೇಜ್ ಎಷ್ಟು ಕೊಡ್ತದೆ ರೀ ಗಾಡಿ ಅಂತ?
ಒಂದು ಹದಿನೇಳು ಹದಿನಾರು ಕೊಡ್ತೈತೆ ಸರ.
ಹದಿನೇಳು ತನಕ ಅಂತೂ ಕೊಡ್ತೈತ್ರಿ?
ಹಾಂ, ಕೊಡ್ತೈತೆ ಸರ್.
ಓಕೆ, ರೇಟ್ ಏನು ಹೇಳತ್ತೀರಿ ಅಣ್ಣ ಗಾಡಿಗೆ?
ಈಗ ಎರಡು ಲಕ್ಷ ಹೇಳೀನಿ.
ಎರಡು ಸಾವಿರದ ಹದಿಮೂರು ಮಾಡಲು, ನೀವು ಐದನೇ ಓನರ್, ತೊಗೊಳೋರು ಆರನೇ ಓನರ್ ಆಕ್ಕಾರ, ಹೌದಾ?
ಹೌದು ಸರ್.
ರೇಟ್ ಎರಡು ಲಕ್ಷ ಹೇಳತ್ತೀರಿ. ಎಫ್ ಸಿ ಇನ್ಸೂರೆನ್ಸ್ ಮಾತ್ರ ರನ್ನಿಂಗ್ ಐತಿಲ್ಲ ರೀ?
ಎಲ್ಲ ರನ್ನಿಂಗ್ ಐತೆ ಸರ್.
ಹ್ಞೂ, ಓಕೆ. ಎಲ್ಲಿ ತನಕ ಐತ್ರಿ ಸರ್ ಇನ್ಸೂರೆನ್ಸ್?
ಇನ್ಶೂರೆನ್ಸ್ ಇನ್ನೂ ಒಂಬತ್ತು ತಿಂಗ್ಳು ಮಟ್ಟ ಐತೆ ಸರ್.
ಹೌದ್ರಾ? ಓಕೆ. ಎರಡು ಲಕ್ಷ ಹೇಳತ್ತೀರಿ, ಕೂಡ ರೇಟ್ ಏನು ರೀ ಸರ್ ನಿಮ್ಮದು?
ಕೊಡೋದು ಲಾಸ್ಟ್ ಒಂದು ಎಂಬತ್ತು ಬಂದ್ರೆ ಬಿಡ್ತೇನೆ ಸರ್ ಗಾಡಿ.
ಒಂದು ಲಕ್ಷ ಎಂಬತ್ತು ಸಾವಿರ ಬಂದರೆ ಫೈನಲ್ ರೇಟ್ ಬಂದ್ರೆ ಬಿಡ್ತೀರಾ?
ಹಾಂ, ಬಿಡ್ತೇನೆ ಸರ್.
ನಿಮ್ಮ ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀರೇನು ಹೆಂಗೆ ಸರ್ ಅದರಲ್ಲಿ ಇನ್ನೂ?
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಒಂದು ಎಂಬತ್ತರಲ್ಲಿ ಇನ್ನೂ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ?
ಹಾಂ, ಮಾಡಿಕೊಡ್ತೇವೆ ಸರ್.
ಓಕೆ, ತಮ್ಮ ಲೊಕೇಶನ್ ರೀ?
ಲೊಕೇಶನ್ ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು, ಗುತ್ತಲ ರೀ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಕೊಡಿ ಆದಷ್ಟು, ಓಕೆನಾ? Thank you sir.
ಆಯ್ತು ಆಯ್ತು.
ಇಷ್ಟೊತ್ತು ಗಾಡಿ ಎಲ್ಲ ಡೀಟೇಲ್ಸ್ ಕೇಳಿದ್ರಲ್ಲ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಮತ್ತು ಈ ಗಾಡಿ ಓನರ್ ಬೇಕಾಗಿದ್ದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಅವರು ಕೂಡ ನೀವು ಕರೆ ಮಾಡ್ಕೊಂಡು ಎಲ್ಲ ಮಾತುಕತೆ ಮಾಡ್ಕೊಂಬಿಟ್ಟು ಹೋಗಿ ತೊಗೋಬೋದು. ಮತ್ತು ಮೆಕ್ಯಾನಿಕಲ್ ಕರ್ಕೊಂಡು ಹೋಗಿ. ಹಾಗೆ ಯಾರು ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇದು ಏನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕಾಣ್ತೈತಿಲ್ಲ, ಈ ವಾಟ್ಸಪ್ ನಂಬರು ನಮ್ಮದು ಯೂಟ್ಯೂಬ್ ನಂಬರ್ ಆಗಿರ್ತೈತಿ. ಮತ್ತು ನೀವು ಕನ್ಫ್ಯೂಸ್ ಆಗಿಬಿಟ್ಟು ಇದು ಗಾಡಿ ಓನರ್ ನಂಬರ್ ಅಂತ ಅನ್ಕೊಂಡಿದ್ರೆ, ಓನರ್ ನಂಬರ್ ಆಗಿರಲ್ಲ, ಇದು ನಮ್ಮ ನಂಬರ್ ಆಗಿರ್ತೈತಿ. ನಮ್ಮ ನಂಬರ್ ಇದಕ್ಕೆ ಯಾಕೆ ಹಾಕಿರ್ತೀವಿ ಅಂದ್ರೆ, ನಿಮ್ಮ ಗಾಡಿ ಸೇಲಿಗೆ ಇರ್ತೈತಲ್ಲ, ನಿಮ್ಮ ಗಾಡಿ ಸೇಲಿಗಿರೋದು ಗಾಡಿ ಫೋಟೋಸ್ ಹಾಕ್ಲಿಕ್ಕೋಸ್ಕರ ನಮ್ಮ ನಂಬರ್ ಹಾಕಿರ್ತೀವಿ. ಕನ್ಫ್ಯೂಸ್ ಮಾಡ್ಕೊಂಬಿಟ್ಟು ಓನರ್ ನಂಬರ್ ಅನ್ಕೋಬೇಡಿ. ಮತ್ತು ಇದಕ್ಕೆ ಕಾಲ್ ಮಾಡ್ಲಿಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರ್ತೀವಿ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ. ಆದ ಕಾರಣದಿಂದ ಇದರಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, golden ratan vehicle YouTube channel. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾವುದು ಗಾಡಿ ಸೇಲಿಗಿತ್ತಂದ್ರೆ ಒಂದು ಅನುಕೂಲತೆ ಆಗುತ್ತೆ. ಇನ್ನು ಮತ್ತೆ ಮುಂದಿನ ವಿಡಿಯೋದಾಗ ಇದೇ ಥರ ವಿಡಿಯೋ ತರ್ತಾ ಇರ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್, ಮರಿಬೇಡಿ ಅಂತ ಕೇಳ್ಕೊತೀನಿ. Thank you.